ಬಹುಶಃ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ, ಸಿದ್ದರಾಮಯ್ಯನವರ ಧರ್ಮಾಧಾರಿತ ಬಜೆಟ್, ಒಂದು ಧರ್ಮಕ್ಕೆ ಸೀಮಿತವಾದ ಬಜೆಟ್ ಅನ್ನ ದೇಶದ ಇತಿಹಾಸದ ಯಾವುದೇ ರಾಜ್ಯದಲ್ಲಿ ಯಾವುದೇ ಮುಖ್ಯಮಂತ್ರಿ, ಯಾವುದೇ ಹಣಕಾಸು ಸಚಿವ ನೀಡಲಿಲ್ಲ. ಈ ರಾಜ್ಯದ ದಲಿತರ ಅಭಿವೃದ್ಧಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಆ ನಿಗಮಗಳಿಗೆ 30 ಕೋಟಿ 40 ಕೋಟಿ ಬಿಡುಗಡೆ ಮಾಡ್ತಾರೆ, ಬಜೆಟ್ ಅಲ್ಲಿ ಮಾಡ್ತಾರೆ. ಈ ರಾಜ್ಯದ ವಕ್ಫ್ ಬೋರ್ಡ್ ಆಸ್ತಿಯನ್ನ ರಕ್ಷಣೆ ಮಾಡಲಿಕ್ಕೆ 150 ಕೋಟಿ ಮಾಡ್ತಾರೆ. ಇವತ್ತು ಅನೇಕ ಕಡೆ ಜನ ಮಾತಾಡ್ತಾ ಇದ್ದಾರೆ, ಮತದಾರ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಆ ಸರ್ಕಾರ ಅಲ್ಪಸಂಖ್ಯಾತರ ರಕ್ಷಣೆಗೆ ಮಾತ್ರ ಇದೆ, ಸರ್ವತೋಮುಖವಾದ ಅಭಿವೃದ್ಧಿ ದಿಕ್ಕಿನಲ್ಲಿ ಸಿದ್ದರಾಮಯ್ಯನವರು ಯೋಚನೆ ಮಾಡ್ತಾ ಇಲ್ಲ. ಇಡೀ ರಾಜ್ಯದ 224 ಶಾಸಕರ ಕೈಯನ್ನ ಕಟ್ಟಿ ನಿಲ್ಲಿಸಿದ್ದಾರೆ. ಒಬ್ಬೇ ಒಬ್ಬ ಶಾಸಕ ತನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲಿಕ್ಕೆ ಹಣನೂ ಇಲ್ಲ, ಬಜೆಟ್ ಅಲೋಕೇಶನ್ ಇಲ್ಲ, ಸ್ವಾತಂತ್ರ್ಯನೂ ಇಲ್ಲ. ಅಂದ್ರೆ ಕಾಂಗ್ರೆಸ್ನವರ ದುರಾಡಳಿತ, ಸಹಕಾರ ಮತ್ತು ರಾಜ್ಯದ ಅಭಿವೃದ್ಧಿಗಾಗಿ ಬಜೆಟ್ನಲ್ಲಿ ಯಾವುದೇ ದಿಕ್ಸೂಚಿ ಇಲ್ಲದೆ ಇರೋದು. ಕೆಲವೇ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನಲ್ಲಿ ಆಗಿರ್ತಕ್ಕಂಥ ಗುಂಪುಗಾರಿಕೆ, ಕಾಂಗ್ರೆಸ್ ಸರ್ಕಾರ ಪತನ ಆಗ್ತಂತ ವಿಶ್ವಾಸ ನನಗಿದೆ.
ಸರ್, ಒಳ ಮೀಸಲಾತಿ ಇದುವರೆಗೂ ಜಾರಿ ಆಗಲಿಲ್ಲ. 2 ತಿಂಗಳು ಕಾಲಾವಕಾಶ ಕಳೆದುಕೊಂಡ್ರು, ಆದರೆ ಇದುವರೆಗೂ ಜಾರಿ ಆಗಲಿಲ್ಲ. ಸಾಕಷ್ಟು ಹೋರಾಟಗಾರರು ಕಾಲ್ನಡಿಗೆ ಪಾದಯಾತ್ರೆ ಮಾಡ್ತಿದ್ದಾರೆ, ವಿಧಾನಸೌಧದಲ್ಲಿ ಘೇರಾವು.
ಅಲ್ಲ, ಅದಕ್ಕೆ ಕಾರಣ ಇದೆ ರೀ. ಒಳ ಮೀಸಲಾತಿ ಯಾಕೆ ಜಾರಿ ಮಾಡಲಿಲ್ಲ ಅಂದ್ರೆ, ಈ ರಾಜ್ಯದ ದಲಿತರು ಈ ರಾಜ್ಯದ ಬಜೆಟ್ ನೋಡಿದಾಗ ಮೊದಲನೇ ದರ್ಜೆಯ ನಾಗರಿಕರು ಯಾರು ಕರ್ನಾಟಕ ರಾಜ್ಯದಲ್ಲಿ ಅಂದ್ರೆ ಅಲ್ಪಸಂಖ್ಯಾತರು. ಮೊದಲನೇ ದರ್ಜೆಯ ನಾಗರಿಕರು, ಮೊದಲನೇ ದರ್ಜೆ ಪ್ರಜೆಗಳು ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಲ್ಪಸಂಖ್ಯಾತರು ಮುಸ್ಲಿಮಾನರು. ದಲಿತರು 4ನೇ ದರ್ಜೆನ 5ನೇ ದರ್ಜೆನ ಇನ್ನೂ ತೀರ್ಮಾನ ಆಗಬೇಕಾಗಿದೆ. ಸ್ವಾತಂತ್ರ್ಯ ಪೂರ್ವದಿಂದ ಕೆಳ ಹಂತದ ದರ್ಜೆಯ ನಾಗರಿಕರಾಗಿ ರಾಜ್ಯದಲ್ಲಿ ಇದ್ದಾರೆ. ಅನೇಕ ಸರ್ಕಾರ ಆಡಳಿತ ಬದಲಾಗಲೂ ಸಹ ಇನ್ನೂ ಕೆಳ ಹಂತದ ದರ್ಜೆಯ ನಾಗರಿಕರಾಗಿ ಸಮಾಜದಲ್ಲಿ ಬದುಕ್ತಾ ಇದ್ದಾರೆ. ಅವರನ್ನು ಹಂಗೆ ಕಾಣ್ಬೇಕಂತೇಳಿ ಕಾಂಗ್ರೆಸ್ನ ಮನಸ್ಥಿತಿ ಅನ್ನೋದಕ್ಕೆ ಒಳ ಮೀಸಲಾತಿ ಜಾರಿ ಮಾಡದೇ ಇರೋದು.
ಸರ್, ಸಚಿವ ರಾಮಲಿಂಗಾರೆಡ್ಡಿ ಅವರು ಒಂದು ಹೇಳಿಕೆ ನೀಡಿದ್ದಾರೆ, ಬಿಜೆಪಿ ನಾಯಕರ ತಲೆಯಲ್ಲಿ ಸಗಣಿ ತುಂಬಿದೆ ಅಂತ ಹೇಳಿ. ಅದ್ರ ಬಗ್ಗೆ ನಿಮ್ಮ
ಸಗಣಿ ಯಾಕೆ ತುಂಬಿದೆ ಅಂತ ಬಜೆಟ್ ಜನ ಮಾತಾಡ್ತಾರಲ್ಲ, ಜನನೇ ಮಾತಾಡ್ತಾರೆ. ಯಾರ ತಲೆ ಸಗಣಿ ಇದೆ, ಯಾವ ಸಂವಿಧಾನದ ಮುಂದೆ ಸಂವಿಧಾನವನ್ನು ಕೈ ಎತ್ಕೊಂಡು ಮಾತಾಡುವಂಥ ಸಂವಿಧಾನವನ್ನು ರಕ್ಷಣೆ ಮಾಡ್ತಾ ಇದ್ದೀವಿ, ಸಂವಿಧಾನದ ಆಶೋತ್ತರಗಳನ್ನು ರಕ್ಷಣೆ ಮಾಡ್ತಾ ಇದ್ದೀವಿ, ಅಂಬೇಡ್ಕರ್ ಚಿಂತನೆಗಳು ಜಾರಿ ಮಾಡ್ತೀವಿ ಅನ್ನೋರು ಒಂದು ಧರ್ಮಕ್ಕೆ ಸೀಮಿತವಾದಂಥ ಬಜೆಟ್ ಅನ್ನ ನೀಡಿದಾಗ ಇಡೀ ಕ್ಯಾಬಿನೆಟ್ ಸದಸ್ಯರು ಕುತ್ಕೊಂಡು ನೋಡ್ತಾ ಇದ್ರು, ಸಮರ್ಥನೆ ಮಾಡ್ಕೊಂತ ಅಂದ್ರೆ ಯಾವ ತಲೆಯಲ್ಲಿ ಸಗಣಿ ಇದೆ?